ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ನಾಟಕೀಯ ಬೆಳವಣಿಗೆಗಳು ನಡೀತು. ಆದರೆ ಇಡೀ ದೇಶ ಬೆಚ್ಚಿ ಬೀಳುವಂತಹ ವಿಚಾರ ಇದು. ಅದರ ವಿರುದ್ಧ ಎಲೆಕ್ಷನ್ ಕಮಿಷನ್ ಪರವಾಗಿ ಇದ್ದಂತಹ ಲಾಯರ್ ಒಬ್ಬರು ಇದು ಡ್ರಾಮಾ ಅಂತ ಕರೆಯುವ ಮೂಲಕ ಎಲೆಕ್ಷನ್ ಕಮಿಷನ್ ಎಷ್ಟು ಇನ್ಸೆನ್ಸಿಟಿವ್ ಆಗಿದೆ ಈ ದೇಶದಲ್ಲಿ, ಬಿಜೆಪಿಗೆ ಯಾವ ಮಟ್ಟಕ್ಕೆ ಶರಣಾಗಿದೆ, ಮೋದಿಗೆ ಯಾವ ಮಟ್ಟಕ್ಕೆ ಶರಣಾಗಿದೆ ಅಂತ ನಿರೂಪಿಸ್ಬಿಡ್ತು. ಏನಿದು ಪ್ರಕರಣ ಅಂದರೆ, ಸತ್ತವರು ಅಂತ ಹೇಳಿ ಮತದಾರರ ಪಟ್ಟಿಯಿಂದ ಕಿತ್ತು ಹಾಕಲಾಗಿರುವಂತಹ ವ್ಯಕ್ತಿಗಳು ಸುಪ್ರೀಂ ಕೋರ್ಟಲ್ಲಿ ಬಂದು ನಿಂತ್ಕೊಂಡು, ಇಲ್ಲ ನಾವು ಬದುಕಿದ್ದೀವಿ, ಬಿಹಾರದಲ್ಲಿ ನಾವು ಸತ್ತೋಗಿದ್ದೀವಿ ಅಂತ ಹೇಳಿ ನಮ್ಮನ್ನ ಮತದಾರರ ಪಟ್ಟಿಯಿಂದ ಕಿತ್ತು ಹಾಕಿದ್ದಾರೆ. ಈ ರೀತಿ ಇಪ್ಪತ್ತೆರಡು ಲಕ್ಷ ಜನನ್ನ ಕಿತ್ತು ಹಾಕಿದ್ದಾರೆ, ಸತ್ತು ಹೋಗಿದ್ದಾರೆ ಅಂತ. ಅದರಲ್ಲಿ ಸುಮಾರು ಜನ ಬದುಕೇ ಇದ್ದಾರೆ ಅನ್ನುವುದು ವಿಪಕ್ಷಗಳ ಮತ್ತು ಒಂದಷ್ಟು ಹೋರಾಟಗಾರರ ವಾದ. ಸೊ ಏನಾಯ್ತು ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರವಾಗಿ ವಿಚಾರಣೆ ಸಂದರ್ಭದಲ್ಲಿ ಅಂತ ವಿವರಿಸ್ತೀನಿ. ನಿಮಗೆ ಗೊತ್ತಿರೋ ಹಾಗೆ S I R special intensive review ಅಂತ ಮತದಾರರ ಪಟ್ಟಿಯನ್ನ ವಿಶೇಷವಾಗಿ ಒಂದು ರೀತಿಯಾಗಿ ಪರಿಷ್ಕರಣೆ ಮಾಡ್ತಿದ್ದೀವಿ, ಶುದ್ಧೀಕರಣ ಮಾಡ್ತಿದ್ದೀವಿ ಅಂತ ಹೊರಟಿದ್ದಾರೆ ಎಲೆಕ್ಷನ್ ಕಮಿಷನ್. ಅದು ಯಾವಾಗ? ಎಲೆಕ್ಷನ್ ಹೊಸ್ತಿಲಲ್ಲಿ. ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ಎಲೆಕ್ಷನ್ ಅನೌನ್ಸ್ ಆಗಬೇಕು. ಈಗ ಕೂತ್ಕೊಂಡು ಇವರು ಪರಿಷ್ಕರಣೆ ಮಾಡ್ತಾರಂತೆ. ಅದರಲ್ಲೇ ಅರ್ಥ ಆಗುತ್ತೆ ಅವರ ಉದ್ದೇಶ ಏನು ಅನ್ನೋದು. ಇದರ ನಡುವೆ ವಿಪಕ್ಷಗಳು ಆರೋಪ ಮಾಡೋಕ್ಕೆ ಶುರು ಮಾಡಿದ್ವು, ಇದು ಕಂಪ್ಲೀಟ್ ಆಗಿ ಬಿಜೆಪಿಗೆ ಎಲೆಕ್ಷನ್ ಗೆಲ್ಲೋದಕ್ಕೆ ಏನೆಲ್ಲ ಮಾಡಬಹುದೋ ಮತದಾರರ ಪಟ್ಟಿಯಲ್ಲಿ ಗೋಲ್ಮಾಲ್, ಅದನ್ನ ಮಾಡೋದಕ್ಕೆ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇರುವಂತಹ ಷಡ್ಯಂತ್ರ ಇದು. ಶರಣಾಗ್ಬಿಟ್ಟಿದೆ ಎಲೆಕ್ಷನ್ ಕಮಿಷನ್ ಮೋದಿ, ಅಮಿತ್ ಶಾ ಮತ್ತು ಬಿಜೆಪಿಗೆ. ಹಾಗಾಗಿ ಈ ಕೆಲಸ ಮಾಡ್ತಿದೆ ಅಂತ ಅವರ ಮೊದಲಿಂದಲೂ ಪ್ರತಿಭಟನೆ ಮಾಡ್ತಿದ್ದಾರೆ. ಬಿಹಾರದಲ್ಲಿ ಎಂಟು ಕೋಟಿ ಮತದಾರರನ್ನು ಸಹ ಮತದಾರರ ಪಟ್ಟಿಯಿಂದ ಅಳಿಸಿ ಹಾಕಿ ಹೊಸದಾಗಿ ಅರ್ಜಿ ಕೊಡಿ ಅಂತ ಹೇಳಿದ್ರು. ಅದರಲ್ಲಿ ಎರಡ್ ಸಾವಿರದ ಮೂರರ ನಂತರ ಯಾರೆಲ್ಲ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿದ್ದೀರೋ ನೀವು ಬರೀ ನಾರ್ಮಲ್ ಡಾಕ್ಯುಮೆಂಟ್ಗಳು ಕೊಟ್ಟರೆ ನಡೆಯಲ್ಲ. ನಿಮ್ಮ ಆಧಾರ್ ಕಾರ್ಡನ್ನು ಒಪ್ಪಲ್ಲ, ನಿಮ್ಮ ರೇಷನ್ ಕಾರ್ಡ್ ಒಪ್ಪಲ್ಲ, ನಿಮ್ಮ ಪ್ಯಾನ್ ಕಾರ್ಡ್ ಒಪ್ಪಲ್ಲ. ನಿಮ್ಮ ಬರ್ತ್ ಸರ್ಟಿಫಿಕೇಟ್ ತಗೊಂಬನ್ನಿ, ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ ತಗೊಂಬನ್ನಿ, ನಿಮ್ಮ ಪಾಸ್ಪೋರ್ಟ್ ಆದರೂ ತಗೊಂಡು ಬನ್ನಿ, ಇಂಥವು ಯಾವುದಾದ್ರೂ ತಗೊಂಬನ್ನಿ, ರೆಸಿಡೆನ್ಸ್ ಸರ್ಟಿಫಿಕೇಟ್ ತಗೊಂಬನ್ನಿ. ಅದರ ಜೊತೆಗೆ ನಿಮ್ಮ ತಂದೆ ತಾಯಿ ಸಹ ಭಾರತೀಯರು ಅಂತ ನಿರೂಪಿಸುವಂತಹ ಯಾವುದಾದರೂ ಪ್ರಮಾಣ ಪತ್ರ ತಗೊಂಡು ಬನ್ನಿ. ಆದರೆ ಆಧಾರ್, ವೋಟರ್ I D ಮತ್ತು ಪ್ಯಾನ್ ಕಾರ್ಡ್ ಒಪ್ಪಲ್ಲ ನಾವು. ಹೀಗೆ ಒಂದು ಷರತ್ತನ್ನು ಹಾಕಿದ್ರು. ಸುಮಾರು ಎರಡು ಕೋಟಿ ಮತದಾರರು ಇದರಿಂದ ಎಫೆಕ್ಟ್ ಆದರು. ಎರಡು ಕೋಟಿ ಮತದಾರರು, ಅರವತ್ತೈದು ಪರ್ಸೆಂಟ್ ಸಾಕ್ಷರತೆ ಇರುವಂತಹ ರಾಜ್ಯದಲ್ಲಿ ಈ ರೀತಿಯ ಡಾಕ್ಯುಮೆಂಟ್ಗಳನ್ನು ಕೇಳಿದ್ರೆ ಅವರಿಗೆ ration card, voter I D, Aadhaar card ಬಿಟ್ಟರೆ ಬೇರೆ ಯಾವುದು ನೆನಪಿದೆ, ಯಾವುದು ಗೊತ್ತಿರುತ್ತೆ?
ಯಾವುದು ಗೊತ್ತಿರಲ್ಲ. ಬಟ್ ಇವ್ರು ಕೇಳಿದ್ದೆಲ್ಲ ಕೊಡಬೇಕು, ಇಲ್ಲದೆ ಹೋದರೆ ತೆಗೆದು ಹಾಕ್ತೀವಿ ಅಂತ ಆ ರೀತಿ ಕರಡು ಸಿದ್ಧ ಕರಡು ಪಟ್ಟಿಯನ್ನು ಸಿದ್ಧ ಮಾಡಿ ಇಟ್ಟಿದ್ದಾರೆ. ಈಗ ಕರಡು ಪ್ರತಿ ಸಿದ್ಧವಾಗಿದೆ, ಅದನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಅರವತ್ತೈದು ಲಕ್ಷ ಜನರನ್ನು ತೆಗೆದು ಹಾಕಿದ್ದಾರೆ. ಅರವತ್ತೈದು ಲಕ್ಷ ಜನ ತೆಗೆದು ಹಾಕಿದ್ದಾರೆ. ಅದರಲ್ಲಿ ಇಪ್ಪತ್ತೆರಡು ಲಕ್ಷ ಮೃತಪಟ್ಟಿದ್ದಾರೆ ಅಂತ ಹೆಸರುಗಳನ್ನು ತೆಗೆದು ಹಾಕಿದ್ದಾರೆ. ಆದರೆ ವಿಪಕ್ಷ ಹೇಳ್ತಾ ಇದೆ ಅದರಲ್ಲಿ ಸುಮಾರು ಅರ್ಧ ಜನ ಬದುಕೇ ಇದ್ದಾರೆ ಬದುಕೇ ಇದ್ದಾರೆ. ಇದೊಂದು ಗೋಲ್ಮಾಲ್ ಅಂತ. ಅದಕ್ಕೆ ಸುಪ್ರೀಂ ಕೋರ್ಟ್ ಕಳೆದ ಬಾರಿ ಕಳೆದ ಬಾರಿ ವಿಚಾರಣೆ ಸಂದರ್ಭದಲ್ಲಿ ಹೇಳ್ತು, ಹಾಗಾದ್ರೆ ಬದುಕಿರೋರ್ನ ಕರ್ಕೊಂಬನ್ರಿ ನೋಡೋಣ, ಹದಿನೈದು ಜನರನ್ನ ಕರ್ಕೊಂಬನ್ನಿ, ಆಮೇಲೆ ಮುಂದಕ್ಕೆ ಮಾತಾಡೋಣ ಅಂದರು. ಇವತ್ತು ಹದಿನೇಳು ಜನ ತಲುಪಿದ್ರು ಬದುಕಿರೋರು. ಈ ಪಟ್ಟಿಯಲ್ಲಿ ನಮ್ಮನ್ನ ಸಾಯಿಸಿದರೆ ನಾವು ಬದುಕಿದೀವಿ ಅಂತ ಹದಿನೇಳು ಜನ ಬಂದರು. ಹದಿನೈದು ಜನರನ್ನ ಹದಿನೇಳು ಜನರನ್ನ ಆರ್ ಜೆ ಡಿ ಕರ್ಕೊಂಬರ್ತು. ಅದಕ್ಕೆ ಬೋನಸ್ ಅನ್ನೋ ಹಾಗೆ ಹದಿನೇಳು ಜನರ ಡಾಕ್ಯುಮೆಂಟ್ಗಳು ಅಂದರೆ ಫೋಟೋ, ಅವರ ವಿಳಾಸ ಎಲ್ಲ ತಗೊಂಡು ಆರ್ ಜೆ ಡಿ ಬಂತು. ಇಬ್ಬರು ವ್ಯಕ್ತಿಗಳನ್ನೇ ಕರ್ಕೊಂಡು ಇಬ್ಬರು ವ್ಯಕ್ತಿಗಳನ್ನೇ ಕರ್ಕೊಂಡು ಯೋಗೇಂದ್ರ ಯಾದವ್ ಬಂದರು, ವ್ಯಕ್ತಿಗಳನ್ನೇ ಕರ್ಕೊಂಡು ಬಂದರು. ಕೋರ್ಟಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಕೂರಿಸ್ಕೊಂಡಿದ್ರು. ಜಸ್ಟಿಸ್ಗಳ ಮುಂದೆ, ನ್ಯಾಯಾಧೀಶರ ಮುಂದೆ ದಿಢೀರಂತ ಇಬ್ಬರನ್ನ ಪ್ರೆಸೆಂಟ್ ಮಾಡಿದ್ರು. ಅದು ಅವ್ರಿಗೆ ಯಾವ ಅಪಾಯ ಗೊತ್ತಿ ಇತ್ತೋ ಗೊತ್ತಿಲ್ಲ, ಅವರನ್ನು ಕೊನೆ ಕ್ಷಣಕ್ಕೆ ಸೋ ತೋರಿಸ್ಬೇಕು ಅಂತ ಯೋಗೇಂದ್ರ ಯಾದವ್ ಇಬ್ಬರನ್ನ ನಿಲ್ಲಿಸ್ಬಿಟ್ಟು ನೋಡಿ ಇವರಿಬ್ಬರನ್ನ ಕಿತ್ತು ಹಾಕಿದ್ದಾರೆ, ಸತ್ತು ಹೋಗಿದ್ದಾರೆ ಅಂತ, ಅವ್ರು ಬದುಕಿದ್ದಾರೆ ಇಲ್ಲಿ ಅಂತ ಆರ್ ಜೆ ಡಿ ಹೇಳ್ತಾ ಇದೆ. ನೋಡಿ ನಾವು ಡಾಕ್ಯುಮೆಂಟ್ಗಳು ಕೊಟ್ಟಿದ್ದೀವಿ, ಇವರೆಲ್ಲ ಬದುಕಿದ್ದಾರೆ, ಇದೆಲ್ಲ ಈ ನಿನ್ನೆ ಮೊನ್ನೆ ತೆಗೆದಿರೋ ಫೋಟೋಸು, ನೀವು ಒಂದು ರೈಲ್ ಅರೇಂಜ್ ಮಾಡಿಕೊಡಿ, ಎಲ್ಲರನ್ನೂ ಕರ್ಕೊಂಬರ್ತೀವಿ ನಾವು ಅಂದ್ರು. ಅವರು ಎಲ್ಲರನ್ನೂ ಕರ್ಕೊಂಬರ್ತೀವಿ ಅಂತ ಅವರು ಹದಿನೇಳು ಜನ ಪಟ್ಟಿ ಕೊಟ್ಟರು. ಇವರು ಇಬ್ಬರನ್ನ ಜೀವಂತ ನಿಲ್ಲಿಸೋರು. ಯೋಗೇಂದ್ರ ಯಾದವ್ ಜಡ್ಜ್ ಶಾಕ್ ಆಗೋದು. ಜಡ್ಜ್ಗಿಂತ ದೊಡ್ಡ ಮಟ್ಟದಲ್ಲಿ ಶಾಕ್ ಆಗಿದ್ದು ಎಲೆಕ್ಷನ್ ಕಮಿಷನ್ ಲಾಯರು. ಅವರು ಎಷ್ಟು ಇನ್ಸೆನ್ಸಿಟಿವ್, ಎಷ್ಟು ಮಾನವೀಯತೆ ಇಲ್ಲದ ವ್ಯಕ್ತಿಗಳು ಆ ಆ ಜನ ಅಂತಂದರೆ, ಬಿ ಜೆ ಪಿಗೆ ಯಾವ ಮಟ್ಟಕ್ಕೆ ಶರಣಾಗಿದ್ದಾರೆ ಅಂದರೆ, ಇದು ಒಂದು ರೀತಿ ಟಿ ವಿ ಸೀರಿಯಲ್ ಡ್ರಾಮಾ ಇದ್ದಂಗಿದೆ, ಈ ಡ್ರಾಮಾದ ಅವಶ್ಯಕತೆ ಇಲ್ಲ ಅಂತ ಈ ಎಲೆಕ್ಷನ್ ಕಮಿಷನ್ ಲಾಯರ್ ಹೇಳೋದು. ಬದುಕಿದ್ದವ್ರನ್ನ ಸತ್ತೋಗಿದ್ದಾರೆ ಅಂತ ಹೇಳಿ ನೀವು ಎಲೆಕ್ಷನ್ ಕಮಿಷನ್ ಅವರು ಮತದಾರರ ಪಟ್ಟಿಯಿಂದ ಕಿತ್ತು ಬಿಸಾಕ್ತೀರಿ, ಅವ್ರು ಬದುಕಿದ್ದಾರೆ ಅಂತ ಅವ್ರು ಬಂದು ಸುಪ್ರೀಂ ಕೋರ್ಟಲ್ಲಿ ನಿಂತ್ಕೊಂಡ್ರೆ ಅದು ನಿಮ್ಗೆ ಡ್ರಾಮಾ ಥರ ಕಾಣುತ್ತೆ. ಎಲ್ಲೋಗಿದೆ ಎಲ್ಲೋಗಿದೆ ಪ್ರಜಾಪ್ರಭುತ್ವ, ಎಲ್ಲೋಗಿದೆ ಈ ದೇಶದ ಸಂವಿಧಾನ ಅಂತ ಅನ್ನಿಸ್ಬಿಡುತ್ತೆ. ಬಟ್ ಜಡ್ಜ್ಗಳು ಇಂಪ್ರೆಸ್ ಆದರು, ಅವರು ಹೊಗಳಿದ್ರು ಯೋಗೇಂದ್ರ ಯಾದವ್ ಅವರು. ಈ ದೇಶದ ಪ್ರಜೆ ಸುಪ್ರೀಂ ಕೋರ್ಟ್ಗೆ ಬಂದು ಧೈರ್ಯವಾಗಿ ನಿಂತ್ಕೊಳ್ತಿದಾರಲ್ಲ, ಅದಕ್ಕೆ ನಾವು ಪ್ರಶಂಸೆ ಮಾಡ್ತೀವಿ, ನಿಮ್ಮ ಪ್ರಯತ್ನವನ್ನು ಪ್ರಶಂಸೆ ಮಾಡ್ತೀವಿ, ಇದರ ಬಗ್ಗೆ ವಿಚಾರಣೆಯನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಏನಾಗುತ್ತೋ ಗೊತ್ತಿಲ್ಲ, ಇವತ್ತು ನಾಳೆ ಎಲ್ಲ ವಿಚಾರಣೆ ಇದೆ, ಏನಾದರೂ ಪರವಾಗಿಲ್ಲ. ಆದರೆ ಇಡೀ ದೇಶಕ್ಕೆ ಗೊತ್ತಾಗ್ತಾ ಇದೆ ನರೇಂದ್ರ ಮೋದಿ ಮತ್ತು ಟೀಮ್ Amit Shah and team, B J P and team ಇಡೀ ದೇಶದಲ್ಲಿ ಗೋಲ್ಮಾಲ್ ಮಾಡ್ತಾ ಇದೆ. ರಾಹುಲ್ ಗಾಂಧಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮತಗಳ ಕಳ್ಳತನವನ್ನ ವಿವರವಾಗಿ ವಿವರವಾಗಿ ತೋರಿಸಿದ್ರು. ಒಂದೊಂದು ಡಾಕ್ಯುಮೆಂಟನ್ನು ಪ್ರೆಸೆಂಟ್ ಮಾಡಿದ್ರು, ಪಟ್ಟಿನೇ ಪ್ರೆಸೆಂಟ್ ಮಾಡಿದ್ರು. ಸಾವಿರಾರು ಪೇಜುಗಳನ್ನು ಸ್ಟಡಿ ಮಾಡಿದ್ದೀವಿ, ಆರು ತಿಂಗಳು ಟೈಮ್ ತಗೊಳ್ಳಿ ತಗೊಳ್ಳಿ ಅಂತ. ಕರ್ನಾಟಕದ್ದು ಅದು ಅವರು ಆಯ್ಕೆ ಮಾಡ್ಕೊಂಡಿದ್ದ ಕ್ಷೇತ್ರ, ಕರ್ನಾಟಕದ ಬೆಂಗಳೂರಿನ ಬೆಂಗಳೂರು ಕ್ಷೇತ್ರ, ಬೆಂಗಳೂರು ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ, ಅದರಲ್ಲೂ ವಿಶೇಷವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲೇ ಅತಿ ಹೆಚ್ಚು ಗೋಲ್ಮಾಲ್ ಆಗಿರೋದು ಅಂತ ತೋರಿಸಿದ್ರು. ಅವತ್ತು ಒಂದು ಲಕ್ಷಕ್ಕೂ ಹೆಚ್ಚು ಮತ ಗೋಲ್ಮಾಲ್ ಆಗಿದೆ ಗೋಲ್ಮಾಲ್ ಆಗಿದೆ ಅಂತ ನಿರೂಪಿಸಿದರು. ಸೊ ಇದೆಲ್ಲವೂ ಸಹ ದೇಶದ ಜನರನ್ನ ತಲುಪ್ತಾ ಇದೆ. ಬಿಹಾರದಲ್ಲಂತೂ ದಿನ ಬೆಳಗಾದರೆ ಇದೇ ಚರ್ಚೆ ಆಗ್ತಿದೆ ಜನರ ನಡುವೆ. ನನ್ನ ಹೆಸರು ಹೋಯ್ತಾ ಇದೆಯಾ ಹೋಯ್ತಾ ಇದೆಯಾ, ಹೋಗ್ಬಿಟ್ರೆ ರೇಷನ್ ಕಾರ್ಡು ಹೋಗ್ಬಿಡುತ್ತೇನೋ, ವೋಟರ್ I D ಹೋಗ್ಬಿಟ್ರೆ ರೇಷನ್ ಸಿಗಲ್ವೇನೋ ನನಗೆ, ಸರ್ಕಾರಿ ಯೋಜನೆಗಳು ಸಿಗಲ್ವೇನೋ, ಪೆನ್ಷನ್ ಸಿಗಲ್ವೇನೋ, ಕೆಲಸ ಹೋಗ್ಬಿಡುತ್ತೇನೋ, ಈ ಭಯ ಕಾಡ್ತಿದೆ ಅವ್ರಿಗೆ. ಆ ಭಯದ ವಾತಾವರಣಕ್ಕೆ ತಳ್ಳಿದ್ದಾರೆ. ಇಪ್ಪತ್ತೆರಡು ಲಕ್ಷ ಜನ ಸತ್ತು ಹೋಗಿದ್ದಾರೆ ಅಂತ ಕಿತ್ತು ಹಾಕಿದ್ದಾರೆ. ಟೋಟಲ್ ಅರವತ್ತೈದು ಲಕ್ಷ ಜನ ವೋಟರ್ I D ಕಳ್ಕೊಂಡಿದ್ದಾರೆ. ಈಗ ಅವರು ಈಗ ಪರಿಶೀಲನೆಗೆ ಹಾಕ್ಬೇಕಂತೆ, ಮತ್ತೆ ಏನು ಇದನ್ನ ಅಪೀಲ್ಗೆ ಹಾಕ್ಬೇಕಂತೆ ಅವರೆಲ್ಲ. ಅಷ್ಟು ಸಾಕ್ಷರತೆ ಇದೆಯಾ ಅವರಲ್ಲಿ? ಅಪೀಲ್ಗೆ ಹೋಗಿ ನೀವು ಕೇಳಿದ ಡಾಕ್ಯುಮೆಂಟ್ಗಳು ಕೊಟ್ಟು, ಕ್ಲಾರಿಫಿಕೇಶನ್ ಕೊಟ್ಟು, ನಿಮಗೆ ಪತ್ರ ಬರೆದು ಎಲ್ಲಿದ್ದೀರಿ? ಆದರೆ ಅವ್ರ ಉದ್ದೇಶನೇ ಅದು, ಜನರನ್ನ ಕಾಡಬೇಕು, ಕಾಡಿ ಏನಾದರೂ ಮಾಡಿ ದಾರಿ ತಪ್ಪಿಸ್ಬಿಡ್ಬೇಕು, ಬಿ ಜೆ ಪಿಗೆ ಗೆಲುವು ತಂದು ಕೊಟ್ಬಿಡ್ಬೇಕು, ಬಿ ಜೆ ಪಿಗೆ ಗೆಲುವು ತಂದು ಕೊಟ್ಬಿಡ್ಬೇಕು ಅಷ್ಟೇ, ಬೇರೆ ಏನಿಲ್ಲ. ಬಿಹಾರ ಸೋತ್ರೆ ನರೇಂದ್ರ ಮೋದಿ ಸರ್ಕಾರ ಇರಲ್ಲ, ಕೇಂದ್ರ ಸರ್ಕಾರ ಬಿದ್ದು ಹೋಗುತ್ತೆ. ಅದನ್ನು ತಡಿಬೇಕು ಅಂದ್ರೆ ಬಿಹಾರವನ್ನ ಅಟ್ ಎನಿ ಕಾಸ್ಟ್ ಗೆಲ್ಲಲೇಬೇಕು, ಗೆಲ್ಲಲೇಬೇಕು. ಅದಕ್ಕೆ ಇಷ್ಟೆಲ್ಲ ಸರ್ಕಸ್, ಇಷ್ಟೆಲ್ಲ ಸುಳ್ಳುಗಳು, ಇಷ್ಟೆಲ್ಲ ಕಂತ್ರಿ ಬುದ್ಧಿಗಳು, ಇಷ್ಟೆಲ್ಲವೂ ಸಹ ನಡೀತಾ ಇರೋದು ಷಡ್ಯಂತ್ರ. ಆ ಕಾರಣಕ್ಕೇನೆ, ಇನ್ನೇನೂ ಇಲ್ಲ. ಸುಪ್ರೀಂ ಕೋರ್ಟಿಗೆ ಏನು ಹೇಳುತ್ತೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿರ್ಧಾರ ಆಗತ್ತೆ, ಎಲ್ಲವೂ ನಿರ್ಧಾರ ಆಗುತ್ತೆ. ನೋಡೋಣ, ಸುಪ್ರೀಂ ಕೋರ್ಟ್ ಮುಂದೆ ಸತ್ತೋಗಿದ್ದಾರೆ ಅನ್ನೋರನ್ನು ಸಹ ತಂದು ನಿಲ್ಲಿಸಿದಾರಲ್ಲ, ಅದರ ನಂತರವಾದರೂ ಸುಪ್ರೀಂ ಕೋರ್ಟ್ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ, ಇಡೀ ಪ್ರಕ್ರಿಯೆ ಎಸ್ ಐ ಆರ್ ಅನ್ನುವಂತಹ ಇಡೀ ಪ್ರಕ್ರಿಯೆ ದೋಷಪೂರಿತ ಪಕ್ಕಕ್ಕಿಡ್ರಿ ಅದನ್ನು ಅಂದ್ಬಿಡುತ್ತಾ, ಅಥವಾ ಬೇರೆ ಏನು ಕ್ರಮ ಕೈಗೊಳ್ಳುತ್ತೋ ನೋಡೋಣ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಬಂದಷ್ಟು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.